ನೋಡಿ ವೀಕ್ಷಕರೇ, ನಾಳೆ ಶೀತಲ ಸಪ್ತಮಿ ಇದೆ. ಶೀತಲ ಸಪ್ತಮಿ ಅಂದರೆ ತಾಯಿ ದುರ್ಗಾದೇವಿಯ ಒಂದು ಸಪ್ತಮಿಯ ದಿನ. ಈ ದಿನ ದುರ್ಗಾದೇವಿಯನ್ನು ಆರಾಧನೆ ಮಾಡಬೇಕು. ನೀವು ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿಕೊಂಡು, ಗಂಗಾ ಸ್ನಾನ ಮಾಡಿಕೊಂಡು ದೇವಿಗೆ ಪೂಜೆಗೆಲ್ಲ ನೀವು ರೆಡಿ ಮಾಡ್ಕೋಬೇಕು. ಇದು ನವರಾತ್ರಿಯ ದಿನ ಆಗಿರೋದ್ರಿಂದ ಸಪ್ತಮಿಯ ದಿನ. ಈ ದೇವಿ ಒಂದು ರಾಕ್ಷಸನ ಸಂಹಾರ ಮಾಡಿದಂಥ ದಿನ. ಅಂದರೆ ನವರಾತ್ರಿಯಲ್ಲಿ ಸಪ್ತಮಿಯ ದಿನ ಸಂಹಾರ, ಜವರಾಸುರ ಎಂಬ ರಾಕ್ಷಸನ ಸಂಹಾರ ಮಾಡಿದ ದಿನ. ಇವನು ಏನು ಮಾಡ್ತಾನೆ ಅಂದರೆ, ಈ ರಾಕ್ಷಸ ಜವರಾಸುರ ಪುಟ್ಟ ಪುಟ್ಟ ಮಕ್ಕಳಿಗೆ ಎಲ್ಲ ಏನು ಮಾಡ್ತಾನೆ, ಪುಟಾಣಿ ಮಕ್ಕಳಿಗೆಲ್ಲ ಒಂದು ಬ್ಯಾಕ್ಟೀರಿಯಾದಲ್ಲಿ ಕಾಯಿಲೆ ಬರುತ್ತೆ, ಒಂದು ಫೀವರ್ ಅಂತ ಬರುತ್ತೆ, ಜ್ವರ, ಭಯಂಕರವಾದ ಘೋರವಾದ ಒಂದು ಜ್ವರ ಮಕ್ಕಳಿಗೆಲ್ಲ ಕೊಟ್ಬಿಟ್ಟ ಇವನು, ಈ ರಾಕ್ಷಸ. ಆಗ ತಾಯಿ ಕಾತ್ಯಾಯಿನಿ ದೇವಿ ಶೀತಲ ಅನ್ನೋ ಅವತಾರದಲ್ಲಿ ಬೇಗ ಬಂದು ಮಕ್ಕಳನ್ನೆಲ್ಲ ಕಾಪಾಡ್ತಾರೆ. ಈ ಜವರಾಸುರನಿಂದ ಶೀತಲ ದೇವಿಯಾಗಿ ರೂಪ ತಾಳಿ ಕಾತ್ಯಾಯಿನಿ ಕಾಪಾಡೋ ದಿನನೇ ಸಪ್ತಮಿಯ ದಿನ. ಅದರಿಂದ ಇವನನ್ನಂತೂ ಜವರಾಸುರನನ್ನು ಸಂಹಾರ ಮಾಡಿದಂಥ ದಿನ. ಈ ರಾಕ್ಷಸನ ಸಂಹಾರ ಮಾಡೋದೇ ಈ ಶೀತಲ ಮಾತ. ಸಪ್ತಮಿ ದಿನ ಶೀತಲ ದೇವಿಯ ಆರಾಧನೆ ಮಾಡೋದು. ಮತ್ತು ನೋಡಿ, ಸಪ್ತಮಿಯ ದಿನ ಯಾವ ದೇವರಿಗೆ ನಾವು ಪೂಜೆ ಮಾಡ್ತೀವಿ? ಸಪ್ತಮಿಯ ಕಾರಕ ಯಾರು ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ಸಪ್ತಮಿಯ ದಿನ ಹುಟ್ಟಿದ್ದು, ಈ ಸಪ್ತಮಿಯ ತಿಥಿಯಲ್ಲಿ ಸೂರ್ಯದೇವ ಜನಿಸಿರೋದು. ಅದರಿಂದ ಸಪ್ತಮಿಯ ದಿನ ಸೂರ್ಯದೇವನೇ ಈ ಒಂದು ಗ್ರಹನ ಆಳುವಂಥದ್ದು ಸಪ್ತಮಿಯ ದಿನ. ಸೂರ್ಯದೇವ ಏನು, ಎಲ್ಲ ಗ್ರಹಗಳಿಗೂ ಮೆಸೆಂಜರ್, ಅಂದರೆ ಎಲ್ಲ ಗ್ರಹಗಳಿಗೂ ಅಧಿಪತಿ ಸೂರ್ಯದೇವ. ಸೂರ್ಯದೇವನೇ ಹೆಡ್ಡು ಎಲ್ಲ ಗ್ರಹಗಳಿಗೆ. ಯಾರು ಸೂರ್ಯದೇವ? ಸಾಕ್ಷಾತ್ ಶನಿ ದೇವರ ತಂದೆ. ಶನಿದೇವರ ತಂದೆನೇ ಸೂರ್ಯದೇವ. ನಾಳೆ ಸಪ್ತಮಿಯ ತಿಥಿ ಇರೋದ್ರಿಂದ ನೀವು ಸೂರ್ಯದೇವನಿಗೆ ಬೇಗ ಎದ್ದು ನೀವು ತಾಯಿ ದುರ್ಗಾ ಮಾತೆನ ಪೂಜೆ ಮಾಡಿ ನೀವು ನಿಮ್ಮ ಮಕ್ಕಳಿಗೆ ಯಾವ ಕಾಯಿಲೆನೂ ಬರಬಾರ್ದು, ಯಾವ ದೋಷನೂ ಬರಬಾರ್ದು ಅಂತ ನೀವು ದೇವರಲ್ಲಿ, ಮಾತಾ ಪಾರ್ವತಿಯಲ್ಲಿ ನೀವು ಬೇಡಿಕೊಂಡು, ಕಾತ್ಯಾಯಿನಿ ಅಮ್ಮನ ಹೆಸರಲ್ಲಿ ಬೇಡ್ಕೊಂಡು ಶೀತಲ ಮಾತೆಗೆ, ಸಪ್ತಮಿ ಶೀತಲ ಮಾತೆಗೆ ನೀವು ಆರಾಧನೆ ಮಾಡಿಕೊಂಡು, ಅರ್ಚನೆ ಮಾಡಿಕೊಂಡು, ಸ್ತೋತ್ರನ ಪಠನೆ ಮಾಡ್ಕೊಬೇಕು, ದುರ್ಗಾ ಸ್ತೋತ್ರನ. ಮತ್ತು ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ಹತ್ತಿರದಲ್ಲೇ ಮಾತೆ, ದುರ್ಗಾ ಮಾತೆ ಆಗಿರ್ಬೋದು, ಎಲ್ಲಮ್ಮ ದೇವಿ, ಅಣ್ಣಮ್ಮ ದೇವಿ ಆಗಿರ್ಬೋದು, ಚಾಮುಂಡಿ ಮಾತಾ, ಅನ್ನಪೂರ್ಣೇಶ್ವರಿ, ಇನ್ಯಾವುದು ಮಾತೆಗಳ ಅಂದರೆ ಶಕ್ತಿ ಮಾತೆಗಳ ಪೀಠಗಳಿರುತ್ತಲ್ಲ ಅವ್ರವ್ರ ಮನೆ ಹತ್ರ, ಅಲ್ಲಿ ಹೋಗಿ ತಾಯಿನ ಆರಾಧನೆ ಮಾಡ್ಕೋಬೋದು ನೀವು. ಅಲ್ಲಿ ಕುಂಕುಮ ಅರ್ಚನೆ ಮಾಡ್ಕೋಬೋದು. ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆಯದಾಗತ್ತೆ. ಅದರಿಂದ ಆ ಒಬ್ಬ ರಾಕ್ಷಸನು ಏನು ಮಕ್ಕಳಿಗೆ ಕಾಯಿಲೆ ಕೊಡ್ತಾನೆ, ಘೋರವಾದ ಒಂದು ಜ್ವರ ಕೊಡ್ತಾನೆ, ಅದರಿಂದ ಕಾಪಾಡೋದು ದುರ್ಗಾ ಮಾತಾ. ಅದರಿಂದ ನೀವು ಈ ಸಪ್ತಮಿಯ ದಿನ ನೀವು ಬೇಡ್ಕೊಳೋದ್ರಿಂದ ನಿಮ್ಮ ಮಕ್ಕಳು ಅನಾರೋಗ್ಯದಿಂದ ಪಾರಾಗ್ತಾರೆ. ಅದರಿಂದ ನೀವು ಬೇಡ್ಕೊಳ್ಳಿ. ಮತ್ತು ಬೆಳಗ್ಗೆನೇ ಬೇಗ ಎದ್ದು ನೀವು ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ, ಮತ್ತು ಬೇಗ ಎದ್ದು ನೀವು ಸೂರ್ಯದೇವನಿಗೆ ಅರ್ಘ್ಯ ಕೊಡೋದು ನಾಳೆ ವಿಶೇಷವಾಗಿದೆ, ಅದನ್ನು ಮರಿಬೇಡಿ. ನಾಳೆ ಸೂರ್ಯದೇವನಿಗೆ ಸಪ್ತಮಿ ಇರೋದ್ರಿಂದ ಸಪ್ತಮಿ ತಿಥಿ ಕಾರಕ ಸೂರ್ಯದೇವ, ಸೂರ್ಯ ತುಂಬ ಪ್ರಿಯ ಆಗುತ್ತೆ. ಮತ್ತು ನಿಮ್ಮ ಮಕ್ಕಳು ಆರೋಗ್ಯವಾಗಿರ್ತಾರೆ. ಸೂರ್ಯದೇವನಿಗೆ ಬರೀ ನಾಳೆ ಮಾತ್ರ ಅಲ್ಲ, ಪ್ರತಿದಿನ ಅರ್ಘ್ಯ ಕೊಡೋದ್ರಿಂದ ಆರೋಗ್ಯ ವೃದ್ಧಿ ಆಗತ್ತೆ. ಮತ್ತು ನಾವು ಯಾವಾಗಲೂ ಅಷ್ಟೇ ಸೂರ್ಯ ಸೈಂಟಿಫಿಕ್ಕಾಗಿ ಸೂರ್ಯನ ಒಂದು ಶಾಖ ತಗೊಳ್ಳೋದ್ರಿಂದ ಬೆಳಗ್ಗೆ ಹೊತ್ತು ಸೂರ್ಯದೇವನ ಬಿಸಿಲು ಕಾಯಿಸೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ. ವಿಟಮಿನ್ ಡಿ ನಮ್ಮ ಮೈಯಲ್ಲಿ ಹೆಚ್ಚಾಗತ್ತೆ. ಅದರಿಂದ ನಮಗೆ ಮೂಳೆ ಸಂಬಂಧಪಟ್ಟ ಒಂದು ಮಂಡಿ ನೋವು, ಮೂಳೆ ನೋವು, ವಿಟಮಿನ್ ಡಿ ಜಾಸ್ತಿ ಆಗೋದ್ರಿಂದ ನಮ್ಮ ಮೈಯಲ್ಲಿ ಅನಾರೋಗ್ಯತನ ಹೊಟ್ಟೋಗುತ್ತೆ, ಆರೋಗ್ಯವಾಗಿರ್ತೀವಿ. ಅದರಿಂದ ಬಿಸಿಲು ಕಾಯಿಸಬೇಕು ಡೈಲಿ. ನಾವು ರಿಚುಯಲ್ಸ್ ಸೂರ್ಯದೇವನಿಗೆ ಅರ್ಘ್ಯ ಕೊಡಬೇಕು. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ನಾಳೆ ಸಪ್ತಮಿಯಾಗಿರೋದ್ರಿಂದ ನೀವು ಲಕ್ಷ್ಮಿಯ ಒಂದು ಮಂತ್ರನ ಜಪ ಮಾಡಬೇಕು. ನಾಳೆ 108 ಬಾರಿ ಮಾಡಬೇಕು. ಲಕ್ಷ್ಮಿಯ ಮಂತ್ರ ನಾಳೆ ಜಪ ಮಾಡೋದ್ರಿಂದ ಸಪ್ತಮಿ ದಿನ ಲಕ್ಷ್ಮಿಯ ಅನುಗ್ರಹ ಯಥೇಚ್ಛವಾಗತ್ತೆ. ಅಂದರೆ ನೀವು ಹಣನ ಸಂಪಾದನೆ ಮಾಡ್ತೀರಾ, ಮನೇಲಿ ಇಡೋಕ್ಕಾಗೋದಿಲ್ಲ, ಖರ್ಚಾಗತ್ತೆ, ಆ ಥರ ಆಗುತ್ತಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು ನೀವು, ಲಕ್ಷ್ಮಿಯ ಒಂದು ವಿಶೇಷವಾದ ಮಂತ್ರ ಇದನ್ನು 108 ಬಾರಿ ನೀವು ಪಠನೆ ಮಾಡಿ. ಆ ಮಂತ್ರ ನೋಡಿ ಹೇಳ್ತೀನಿ. ಶ್ರೀಂ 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 ಶ್ರೀಂ, ಹೀಗೆ ಶ್ರೀಂ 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 ಅಂತ ನೀವು ಈ ವಿಶೇಷವಾದ ಒಂದು ಲಕ್ಷ್ಮೀ ಶ್ರೀಂ ಅಂದರೆ ಇದರಲ್ಲಿ ಲಕ್ಷ್ಮೀ ನಾರಾಯಣ ಇಬ್ಬರದು ಹೆಸರಿರೋದ್ರಿಂದ, ಇದರಲ್ಲಿ ಇಬ್ಬರ ಒಂದು ನಾಮ ಇರೋದ್ರಿಂದ ಇದನ್ನು ನೀವು ಹೇಳ್ಕೊಡೋದ್ರಿಂದ ಲಕ್ಷ್ಮಿ ತುಂಬ ಪ್ರಿಯಳಾಗ್ತಾಳೆ ಲಕ್ಷ್ಮಿ. ಅದರಿಂದ ಲಕ್ಷ್ಮಿಗೆ ಸಂತೋಷ ಆಗುತ್ತೆ. ಗಂಡನ ಹೆಸರು ಸೇರಿಸಿ ಜೊತೇಲಿ ಹೇಳೋದ್ರಿಂದ ಲಕ್ಷ್ಮಿನ ಅನುಗ್ರಹ ಆಗುತ್ತೆ. ಈ ಒಂದು ಮಂತ್ರನ ನೀವು 108 ಸರಿ ತಪ್ಪದೆ ಜಪ ಮಾಡಿ ನಾಳೆ ಸಪ್ತಮಿ ದಿನ.
ಸಪ್ತಮಿ ದಿನ ಏನಂದರೆ ದುರ್ಗಾ ಪೂಜೆ ದಿನ ಕೂಡ ತುಂಬ ವಿಶೇಷ ಆಗುತ್ತೆ. ಈ ರಿಚುವಲ್ಸ್ ನೀವು ಮಾಡೋದ್ರಿಂದ ನಿಮಗೆ ಮನೇಲಿ ಅಭಿವೃದ್ಧಿ ಕೂಡ ಆಗುತ್ತೆ, ಮಕ್ಕಳ ಆರೋಗ್ಯ ವೃದ್ಧಿ ಆಗುತ್ತೆ. ಮಕ್ಕಳಿಗೆ ಅವಾಗವಾಗ ಹುಷಾರಿರೋದಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ, ಇದೆಲ್ಲನೂ ಪರಿಹಾರ ಆಗುತ್ತೆ ನಿಮಗೆ. ಯಾವುದೇ ರೀತಿ ಮಕ್ಕಳಿಗೆ ಯಾವಾಗಲೂ ಹುಷಾರಿಲ್ಲದೆ ಇರೋ ಥರ ಆಗೋದಿಲ್ಲ. ಮತ್ತು ನಾಳೆ ಸೂರ್ಯದೇವನಿಗೆ ಅರ್ಘ್ಯ ಬಿಡಿ, ಮಂತ್ರ ಹೇಳಿ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಮಕ್ಕಳನ್ನು ಕರ್ಕೊಂಡೋಗಿ ನೀವು ಹೋಗಿ ಪೂಜೆ ಆರಾಧನೆ ಮಾಡಿಕೊಂಡು ಬರಬೇಕು. ಮತ್ತು ಮಂಗಳವಾರ ದಿನ ಶೀತಲ ಅಷ್ಟಮಿ ಇದೆ. ಶೀತಲ ಅಷ್ಟಮಿಗೆ ಏನು ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ ವೀಕ್ಷಕರೇ. ಹಾಗೆ ಏನು ಮಾಡಬೇಕು, ಬೆಳಗ್ಗೆ ನೀವು ಮನೇಲಿ ಆದಿತ್ಯ ಹೃದಯನ ಹೇಳೋದಲ್ಲ, ಅದನ್ನು ಹೇಳೋಕ್ಕಾಗೋದಿಲ್ಲ. ಆದಿತ್ಯ ಹೃದಯನ ನೀವು ಫೋನಲ್ಲೋ ಟಿವಿಲೋ ಹಾಕಿ ಆದಿತ್ಯ ಹೃದಯನ ನಾಳೆ ನೀವು ಕೇಳೋದ್ರಿಂದ ನಿಮಗೆ ಮನಃಶಾಂತಿ ಸಿಗುತ್ತೆ, ಶತ್ರುಗಳ ನಾಶ ಆಗುತ್ತೆ ನಾಳೆ. ಯಾಕೆ ಅಂದರೆ ಸಪ್ತಮಿ ದಿನ ನೀವು ಏನು ಮಾಡ್ತೀರಾ, ಸೂರ್ಯನ ಅನುಷ್ಠಾನಗಳು ಏನೇನು ಮಾಡ್ತೀರಾ ಅಷ್ಟು ನಿಮಗೆ ಕವಚದ ಥರ, ವಜ್ರದ ಕವಚದ ಥರ ನಿಮ್ಮನ್ನು ಕಾಪಾಡುತ್ತೆ, ಶತ್ರುಗಳಿಂದ ನಿಮ್ಮನ್ನು ಕಾಪಾಡುತ್ತೆ. ಆದಿತ್ಯ ಹೃದಯ ಕೇಳೋದ್ರಿಂದ ನೀವೆಲ್ಲ ಏನು ಕೆಲಸಕ್ಕೆ ಹೋದರೂ ನೀವು ವಿಕ್ಟ್ರಿ ಹೊಡಿತೀರಾ, ಶತ್ರುಗಳ ಸಂಹಾರ ಆಗ್ತಾರೆ. ಆದರೆ ಮೋಸದಿಂದ ಅಲ್ಲ, ನ್ಯಾಯ ಧರ್ಮದಿಂದ ಆಗತ್ತೆ ಶತ್ರುಗಳ ಸಂಹಾರ. ಅಂದರೆ ಶತ್ರು ಅಂದರೆ ಅವರು ನಮಗೇನಾದರೂ ದ್ರೋಹ ಮಾಡಿದರೆ ಅವ್ರಿಗಾಗತ್ತೆ, ಸುಮ್ಮನೆ ಆಗೋದಿಲ್ಲ. ಸುಮ್ಮನೆ ಆಗಲಿ ಅಂತ ಕೇಳ್ಕೊಳ್ಳೋದು ಅದೆಲ್ಲ ತಪ್ಪಾಗತ್ತೆ. ಅದರಿಂದ ಅವರು ಏನೇ ಶತ್ರು ನಿಮ್ಗೆ ಏನಾದರೂ ತೊಂದರೆ ಕೊಟ್ಟಿದ್ರು ಅಂದರೆ ಖಂಡಿತ ಅವ್ರಿಗೆ ಶಿಕ್ಷೆ ತಪ್ಪಿದ್ದಲ್ಲ, ಯಾವತ್ತೂ ತಪ್ಪಿದ್ದಲ್ಲ ಅವರಿಗೆ. ಅದರಿಂದ ನೀವು ಆದಿತ್ಯ ಹೃದಯನ ರೀಸೆಕ್ಟ್ ಮಾಡ್ಕೊಳ್ಳಿ, ಮನೇಲಿ ಡೈಲಿ ಮಾಡ್ಕೊಳ್ಳಿ, ಒಳ್ಳೆಯದು. ಅದರಲ್ಲೂ ಸಪ್ತಮಿ ದಿನ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆಯದಾಗತ್ತೆ, ಶತ್ರುಗಳ ಸಂಹಾರ ಆಗ್ತಾರೆ. ನೋಡಿ, ನೈವೇದ್ಯ ನಾಳೆ ಶೀತಲ ಮಾತಾಗೆ ನೀವು ನಿಮ್ಮ ಮಕ್ಕಳನ್ನ ಆರೋಗ್ಯ ಎಲ್ಲ ಕಾಪಾಡುವಂಥ ಮಹಾಮಾತೆಗೆ ನೀವು ಬೆಲ್ಲದ ಅನ್ನ ಮಾಡಿ ಇಡಬೇಕು. ಬೆಲ್ಲದ ಅನ್ನ ನೈವೇದ್ಯ ಮಾಡಬೇಕು. ಮತ್ತು ಆ ಪ್ರಸಾದನ ಮನೇಲಿ ದೇವರಿಗೆ ಇಟ್ಟಂಥ ಪ್ರಸಾದನ ನೀವು ಎಲ್ಲರೂ ತಿನ್ನಬೇಕು. ಅದನ್ನು ಪ್ರಸಾದನ ತಗೊಳ್ಳೋದ್ರಿಂದ ನಿಮಗೆ ಆರೋಗ್ಯ ವೃದ್ಧಿ ಆಗುತ್ತೆ. ತಾಯಿಯ ಹೆಸರಲ್ಲಿ ನೀವು ಅದನ್ನು ಸೇವಿಸಿ ಮತ್ತು ನಿಮ್ಮ ಮಕ್ಕಳಿಗೂ ಅದನ್ನು ಕೊಡಿ, ಎಲ್ಲರಿಗೂ ಆರೋಗ್ಯ ವೃದ್ಧಿ ಆಗುತ್ತೆ ವೀಕ್ಷಕರೇ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ, ಹೊಸ ವಿಷಯ ತೊಗೊಂಡು ಬರ್ತೀನಿ. ಮತ್ತು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ನಮಸ್ತೆ.